ಸ್ನೇಹಿತರೆ ನಮಸ್ತೆ, ನಿಮಗೆಲ್ಲ ಮತ್ತೊಮ್ಮೆ YadgirNewsಗೆ ಸ್ವಾಗತ. ನೀವು ನೋಡ್ತಿರುವಂಥ ದೃಶ್ಯಗಳು ಯಾದಗಿರಿ ನಗರದ ಬಾಲಕಿಯರ ಪ್ರೌಢಶಾಲೆಯ ಒಂದು ದೃಶ್ಯ ನೋಡ್ತಾ ಇದ್ದೀರಿ. ಈ ದೃಶ್ಯಗಳನ್ನ ಯಾಕೆ ತೋರಿಸ್ತಾ ಇದ್ದೀನಪ್ಪ ಅಂತಂದರೆ, ಈ ಒಂದು ಆ, ಆಟ ಆಡುವ ಮೈದಾನದಲ್ಲಿ, ಬಾಲಕಿಯರ ಪ್ರೌಢಶಾಲೆ ಆಟ ಆಡುವ ಮೈದಾನದಲ್ಲಿ ನೋಡ್ತಿರೋ ದೃಶ್ಯಗಳಲ್ಲಿ ಈ ಒಂದು ಕರೆಂಟಿನ ಕಂಬ, ಆ, ಈ ಒಂದು ಕರೆಂಟಿನ ಕಂಬ ಈ ರೀತಿ ಮಧ್ಯದಲ್ಲಿದ್ದು ಮಕ್ಕಳಿಗೆ ಯಾವುದೇ ತರಹದ ಆ, ಆಟ ಆಡೋದಕ್ಕಾಗಲಿ ಮತ್ತು ಪ್ರೇಯರ್ ಮಾಡುವಂಥ ಸಂದರ್ಭ ಸಂದರ್ಭದಲ್ಲಿ ತೊಂದರೆ ಆಗ್ತಾಯಿದೆ ಅಂತೇಳಿ ಇಲ್ಲಿನ ಮಕ್ಕಳು ಮತ್ತು ಇಲ್ಲಿನ ಮುಖ್ಯೋಪಾಧ್ಯಾಯರು ಹೇಳ್ತಾ ಇದ್ದಾರೆ. ಹಾಗಾಗಿ ಸಂಬಂಧಪಟ್ಟಂಥ ಅಧಿಕಾರಿಗಳಿಗೆ ಸಾಕಷ್ಟು ಬಾರಿ ಮನವಿ ಮಾಡಿದರೂ ಸಹ ಯಾವುದೇ ಒಂದು ರೀತಿಯ ಕ್ರಮ ಕೈಗೊಳ್ಳದ ಅಧಿಕಾರಿಗಳು ಜೆಸ್ಕಾಂ ಅಧಿಕಾರಿಗಳು. ಹಾಗಾಗಿ ಈ ಜೆಸ್ಕಾಂ ಅಧಿಕಾರಿಗಳು ಆದಷ್ಟು ಬೇಗ ಈ ಒಂದು ಆ, ನಡಬರ್ಕ ಇರುವಂಥ ಕಂಬವನ್ನು ತೆಗೆದು ಬೇರೆ ಕಡೆ ಸ್ಥಳಾಂತರಿಸಬೇಕು. ಮಕ್ ಮತ್ತು ಈ ಮಕ್ಕಳಿಗೆ ಏನು ಅನನುಕೂಲ ಇದೆ, ಆ ಮಕ್ಕಳಿಗೆ ಅನುಕೂಲ ಆಗೋ ತರಹ ಒಂದು ಕೆಲಸ ಮಾಡಿಕೊಡ್ಬೇಕಂತೇಳಿ ನಾನು YadgirNews ವತಿಯಿಂದ ಅವರಲ್ಲಿ ಮನವಿ ಮಾಡ್ತೇನೆ. ದಯಮಾಡಿ ನಾನು ಆದಷ್ಟು ಬೇಗ ನೀವು ಇದನ್ನು ತೆರವುಗೊಳಿಸಿ, ಇಲ್ಲದೆ ಹೋದರೆ ಈ ವಿಷಯವನ್ನು ಯಾದಗಿರಿ ಜಿಲ್ಲಾಧಿಕಾರಿಗಳಿಗೆ ತಲುಪಿಸಬೇಕಾಗುತ್ತೆ. ಅದು ಆಗೋದು ಬೇಡ. ಅದು ಆಗೋಕ್ಕಿಂತ ಮೊದಲು, ಜಿಲ್ಲಾಧಿಕಾರಿಗಳಿಗೆ ತಿಳಿಯೋದಕ್ಕಿಂತ ಮೊದಲು ಈ ಒಂದು ಕಂಬವನ್ನು ತೆಗೆದು ಮಕ್ಕಳಿಗೆ ಅನುಕೂಲ ಮಾಡಿಕೊಡ್ಬೇಕಂತೇಳಿ ಜೆಸ್ಕಾಂ ಅಧಿಕಾರಿಗಳಲ್ಲಿ ಮನವಿ. ಯಾಕಂತಂದರೆ ಮೌಖಿಕವಾಗಿ ಮುಖ್ಯೋಪಾಧ್ಯಾಯರು ಎಷ್ಟೋ ಬಾರಿ ಹೇಳಿದರೂ ಸಹ ಈ ಕೆಲಸ ಆಗ್ತಾಯಿಲ್ಲ. ನಾಮಕೆ ವಾಸ್ತೆ ಬಂದ ಪುಟ್ಟ ಹೋದ ಪುಟ್ಟ ಅಂತೇಳಿ ಎ ಡಬ್ಲ್ಯೂ ಅವರು ಮತ್ತು ಬೇರೆ ಬೇರೆ ಯಾರೋ ಅಧಿಕಾರಿಗಳು ಜೆಸ್ಕಾಂ ಇಲಾಖೆಯಿಂದ ಬಂದಿರ್ತಾರೆ, ಇಲ್ಲಂತಿಲ್ಲ. ಆದರೆ ಬಂದ ಪುಟ್ಟ ಹೋದ ಪುಟ್ಟ ಅಂತ ಕೆಲಸ ಆಗಬಾರ್ದು. ಬಂದ ನಂತರ ನೀವು ಈ ಒಂದು ಕೆಲಸ ಮಾಡಬೇಕಾಗಿತ್ತು. ಸರ್ಕಾರಿ ಶಾಲೆಗಳು ಉಳ್- ಉಳಿಯಬೇಕಂತಂದರೆ ಎಲ್ಲರೂ ಕೈ ಜೋಡಿಸ್ಬೇಕಾಗುತ್ತೆ. ಇವತ್ತು ಸರ್ಕಾರಿ ಶಾಲೆಗಳು ಮುಚ್ಚಲಿಕ್ಕೆ ಕಾರಣ ಹೇಗೆ ಅಂತಂದರೆ ಇದೇ ರೀತಿ ಸರಿಯಾಗಿ ಕೆಲಸ ಮಾಡದೇ ಇರೋದ್ರಿಂದ ಅಧಿಕಾರಿಗಳ ಬೇಜವಾಬ್ದಾರಿತನ. ಜೆಸ್ಕಾಂ ಅಧಿಕಾರಿಗಳು ಎಷ್ಟೊಂದು ಬೇಜವಾಬ್ದಾರಿತನ ಇದು. ಒಂದು ವರ್ಷ ಎರಡು ವರ್ಷ ಅಂತ ಹೇಳ್ತಾ ಇದ್ರು ಅಂತಂದ್ರೂ ಸಹ ಇವರು ಜೆಸ್ಕಾಂ ಅಧಿಕಾರಿಗಳು ಇದು ಎಚ್ಚೆತ್ತುಕೊಂಡು ಕೆಲಸ ಮಾಡ್ತಿಲ್ಲ ಅಂತಂದರೆ ಇದು ನಿಮ್ಮ ಬೇಜವಾಬ್ದಾರಿತನಕ್ಕೆ ಇದೊಂದು ಕನ್ನಡಿ ಅಂತ ಹೇಳ್ಬೋದು. ಹಾಗಾಗಿ ದಯಮಾಡಿ ಇಲ್ಲಿಗೆ ಏನಾಗಿದೆ, ದಯಮಾಡಿ ಜಿಲ್ಲಾಧಿಕಾರಿಗಳಿಗೆ ತನಕ ಹೋಗುವಂಥ ಸಂದರ್ಭ ಬೇಡ. ಆ ಜಿಲ್ಲಾಧಿಕಾರಿಗಳು ಹೋಗೋಕ್ಕಿಂತ ಮೊದಲು ನೀವು ಆ, ಈ ಒಂದು ಕಂಬವನ್ನು ತೆಗಿತೀರಂತೇಳಿ ನನಗೆ ಭರವಸೆ ಇದೆ ನಿಮ್ಮ ಮೇಲೆ. ದಯಮಾಡಿ ಈ ಒಂದು ತೆಗಿ ತೆಗಿರುವಂಥ ಕೆಲಸ ಮಾಡಿ.